ಅಮೋಘ್ ಬೆಳಗ್ಗೆ ಆಫೀಸ್ಗೆ ತಯಾರಾಗುತ್ತಿದ್ದ. ಆರುಷಿ ಕಾಫಿ ತಂದು ಇಟ್ಟು ಏನೂ ಮಾತಾಡದೆ ಹಿಂದಿರುಗಿದಳು. ಏನೋ ಕಷಾಯ ಕುಡಿಯುವಂತೆ ಮುಖ ಮಾಡಿ ಕಾಫಿ ಕುಡಿಯುತ್ತಿದ್ದನು. ಆಗ ಅಲ್ಲಿಗೆ ಬಂದ ಅವನ ತಂದೆ ರಾಮೇಗೌಡರು, ಯಾಕಪ್ಪ ಕಾಫಿ ಕಹಿ ಆಗಿದ್ಯಾ, ಸಕ್ಕರೆ ಹಾಕಿಲ್ವಾ, ಮುಖ ಏನೋ ಒಂಥರ ಇದೆ ಎಂದರು ನಗುತ್ತಾ. ಓ ಗುಡ್ ಮಾರ್ನಿಂಗ್ ಅಣ್ಣ, ಸರಿಯಾಗಿದೆ, ನೀವು ಕಾಫಿ ಕುಡಿದ್ರಾ ಎಂದು ವಿಚಾರಿಸಿದ. ಒಲ್ಲದ ಮನಸ್ಸಿನಿಂದ. ನನ್ನ ಸೊಸೆ ಆಗಲೇ ಕೊಟ್ಟಳಪ್ಪ, ನೀನು ತಗೋ. ಅಂದಹಾಗೆ ಏನು ಇಷ್ಟು ಬೇಗ ಆಫೀಸ್ಗೆ, ಅದು ಮದುವೆಯಾಗಿ ಎರಡೇ ದಿವಸಕ್ಕೆ ಹೊರಟು ಬಿಟ್ಟೆ. ಆ ಹುಡುಗಿ ಏನಂದುಕೊಳ್ಳಲ್ಲ, ಇನ್ನೂ ಎರಡು ದಿವಸ ಇರಬಾರದಿತ್ತೇನೋ ಎಂದರು ಕಾಳಜಿಯಿಂದ. ಇಲ್ಲಪ್ಪ, ಕೆಲಸ ಜಾಸ್ತಿ ಇದೆ, ಹೊಸ ಪ್ರಾಜೆಕ್ಟ್ ಬೇರೆ, ರಜಾನೇ ಕೊಡಲ್ಲ. ಏನೋ ಮದುವೆ ಅಂತ ಒಂದು ವಾರ ರಜಾ ಕೊಟ್ಟಿದ್ದೇ ಹೆಚ್ಚು, ಇನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಏನೋ ಗೊಣಗ್ತಿದ್ಯಾ ಎನ್ನುತ್ತಾ ದೋಸೆಯನ್ನು ತಟ್ಟೆಗೆ ಹಾಕಿಕೊಂಡು ಬಂದರು ಸುಮಿತ್ರಮ್ಮ. ಸರಿ, ಎಷ್ಟು ಹೊತ್ತಿಗೆ ಬರ್ತೀಯಾ? ಸಂಜೆ ಬಂದು ಆರುಷಿಯನ್ನು ಎಲ್ಲಿಯಾದರೂ ಕರ್ಕೊಂಡೋಗು ಎಂದರು. ನೋಡ್ತೀನಮ್ಮ, ಕೆಲಸ ಜಾಸ್ತಿ ಇದೆ, ಪಲ್ಯ ಹಾಕಮ್ಮ ಎಂದ ದೋಸೆ ಸವಿಯುತ್ತಾ. ಹ್ಞೂ, ಆರುಷಿ ಸ್ವಲ್ಪ ಪಲ್ಯ ತಗೊಂಡು ಬಾಮ್ಮ ಎಂದರು. ತಂದೆ ಅಮ್ಮ ಎಂದು ತರುವಷ್ಟರಲ್ಲಿ ಅವನು ತಿಂದು ತಟ್ಟೆ ತೊಳೆಯಲು ಇಟ್ಟಾಗಿತ್ತು. ತರೋದ್ರಲ್ಲಿ ಏನೋ ಅವಸರ ನಿನಗೆ, ಹೋಗಲಿ ಒಳಗೆ ಇಡಮ್ಮ ಎಂದರು. ದೋಸೆ ಒಳಗೆ ಇಟ್ಟು ಹೊರಗೆ ಹೋಗುವುದರೊಳಗೆ ಅಮೋಘ್ ಹೊರಟಾಗಿತ್ತು. ಆರುಷಿ ಮುಖ ಸಪ್ಪೆಗೆ ಹಾಕಿದ್ದಳು. ಅವಳ ಸಮಾಧಾನಕ್ಕಾಗಿ ಸುಮಿತ್ರಮ್ಮ, ಹೊರಟೇ ಬಿಟ್ಟನಾ, ಏನು ಅವಸರನೋ ಈ ಹುಡುಗನಿಗೆ, ಮೊದಲಿಂದಲೂ ಹಾಗೇನೆ, ಹೋಗಲಿ ಬಿಡಮ್ಮ, ಬಾ ನಿನಗೆ ದೋಸೆ ಮಾಡಿಕೊಡ್ತೀನಿ ಎಂದರು. ರಾತ್ರಿ ಬಂದಾಗ ಹತ್ತು ಮೂವತ್ತಾಗಿತ್ತು. ಊಟಕ್ಕೆ ಕೇಳಿದರೆ ನನ್ನದು ಆಫೀಸ್ನಲ್ಲೇ ಆಗಿದೆ ಎಂದು ಮಲಗಿಕೊಂಡನು. ಅವನೊಡನೆ ಊಟ ಮಾಡೋಣ ಎಂದು ಕಾದಿದ್ದ ಆರುಷಿ ಬರೀ ಹೊಟ್ಟೆಯಲ್ಲೇ ಮಲಗಿದಳು. ಇದನ್ನು ಗಮನಿಸಿದ ರಾಮೇಗೌಡರು ನಿಟ್ಟುಸಿರು ಬಿಟ್ಟು ತಮ್ಮ ರೂಮಿಗೆ ಬಂದರು. ನಿದ್ರೆ ಬಾರದ ಸುಮಿತ್ರಮ್ಮ ಏನೋ ಯೋಚನೆ ಮಾಡುತ್ತಾ ಮಲಗಿದ್ದರು. ಗಂಡನ ಕಂಡು, ಯಾಕ್ರೀ ಏನೋ ಯೋಚನೆ ಮಾಡ್ತಿದ್ದೀರಾ, ನಿಮಗೂ ನನಗೆ ಬಂದ ಯೋಚನೆ ಬಂತಾ ಎಂದರು. ಏನೇ ಹಂಗಂದ್ರೆ, ನಿನ್ನ ಯೋಚನೆ ಏನು ಹೇಳಿದ್ರೆ ತಿಳಿಯುತ್ತೆ, ಸ್ವಲ್ಪ ಬಿಡಿಸಿ ಹೇಳು ಎಂದರು. ಅದಕ್ಕೆ ಸುಮಿತ್ರಮ್ಮ, ಅದೇ ರೀ ನಮ್ಮ ಅಮೋಘ್ ನಡವಳಿಕೆ ಬಗ್ಗೆ. ಪಾಪ ಹುಡುಗಿ ಏನು ಪಾಪ ಮಾಡಿದ್ದಾಳೆ ಅಂತ ಇವನು ಹೀಗೆ ಮಾಡ್ತಿದ್ದಾನೆ, ನಾವು ಏನೂ ಮಾಡೋಕ್ಕಾಗಲ್ವಾ ಎಂದು ಕಣ್ಣೀರಿಟ್ಟರು. ನಾನು ದಾರಿ ಹುಡುಕ್ತಿದ್ದೀನಿ ಕಣೆ, ಒಂದು ಯೋಚನೆ ಬಂದಿದೆ. ನಾವಿಲ್ಲೇ ಇದ್ದರೆ ಅವನು ಎಲ್ಲದಕ್ಕೂ ನಮ್ಮನ್ನೇ ಮಾತನಾಡಿಸ್ತಾನೆ, ಅವಳನ್ನು ಮಾತಾಡ್ಸಲ್ಲ. ಅದಕ್ಕೆ ನಾವು ಊರಿಗೆ ಹೋಗೋಣ, ಸ್ವಲ್ಪ ದಿವಸ ಅವರಿಬ್ಬರೇ ಇದ್ದರೆ ಸರಿ ಹೋಗಬಹುದು, ಏನಂತೀಯ ಎಂದು ಕೇಳಿದರು. ಇದು ಸುಮಿತ್ರಮ್ಮನಿಗೂ ಸರಿ ಅನಿಸಿತು. ಅದರಂತೆ ಬೆಳಗ್ಗೆ ಊರಿಗೆ ಹೊರಡಲು ಸಿದ್ಧರಾದರು. ಅದನ್ನು ಕೇಳಿ ಅಮೋಘನ ಗಂಟಲು ಕಟ್ಟಿದಂತಾಯಿತು. ಇದೇನಮ್ಮ, ಮದುವೆಗೆ ಅಂತ ಬಂದವರು ಒಂದೇ ವಾರಕ್ಕೆ ಹೋಗ್ತಿದ್ದೀರಾ? ಈ ತಿಂಗಳು ಪೂರ್ತಿ ಇರ್ತೀವಿ ಅಂದಿದ್ದೀರಿ, ಇಷ್ಟು ಬೇಗ ಹೊರಟು ಬಿಟ್ರೆ ಏನಾಯಿತು ಎಂದ ಆತಂಕದಿಂದ.
ಆರುಷಿ ಅಂತೂ ಆಗಲೇ ಗಂಗೆ ಯಮುನೆಯಲ್ಲಿ ಮುಳುಗಿದ್ದಳು. ಅವಳನ್ನು ಸಮಾಧಾನ ಮಾಡುತ್ತಾ ಸುಮಿತ್ರಾ, ಅಯ್ಯೋ ಹುಚ್ಚುಡುಗಿ, ಇದಕ್ಕೆಲ್ಲ ಕಣ್ಣೀರು ಹಾಕ್ತಾರಾ? ಊರಿಂದ ಫೋನ್ ಬಂದಿತ್ತು, ಸ್ವಲ್ಪ ಅರ್ಜೆಂಟ್ ಕೆಲಸ ಇದ್ದಕ್ಕೆ ಹೋಗ್ತಿದ್ದೀವಿ. ಇವರು ಒಬ್ಬರೇ ಹೋದರೆ ಊಟ ತಿಂಡಿ ಸರಿಯಾಗಿ ಮಾಡೋಲ್ಲ, ಅವರ ಆರೋಗ್ಯ ಹಾಳು ಮಾಡ್ಕೋತಾರೆ, ಅದಕ್ಕೆ ಹೋಗ್ತಿದ್ದೀನಿ. ಒಂದು ಹದಿನೈದು ದಿವಸ ಬಂದು ಬಿಡ್ತೀವಿ, ಸಮಾಧಾನ ಮಾಡ್ಕೊ ಎಂದು ಪ್ರೀತಿಯಿಂದ ಹೇಳಿದರು. ಆರುಷಿ ದುಃಖ ತಡೆಯಲಾರದೆ ಅವರನ್ನು ತಬ್ಬಿ ಹಿಡಿದಳು. ಅವರಿಲ್ಲದ ಅಮೋಘ್ನ ಜೊತೆಗಿನ ದಿನಗಳನ್ನು ನೆನೆದು ಅಮೋಘ್, ಏನಣ್ಣ ಅಂಥ ಕೆಲಸ ಬಂದಿರೋದು, ಇಷ್ಟು ಅರ್ಜೆಂಟಾಗಿ ಹೊರಟು ಬಿಟ್ಟಿರಿ ಎಂದು ನಿಮ್ರವಾಗಿ ಕೇಳಿದನು. ಅದಕ್ಕೆ ಅವನ ತಂದೆ, ಏನಿಲ್ಲ ಕಣೋ, ಸ್ವಲ್ಪ ಮನೆ ರಿಪೇರಿ ಮಾಡಿಸಬೇಕು, ಮಳೆಗಾಲ ಬರುತ್ತಿದೆ ಅಲ್ವಾ, ಸೋರೋಕೆ ಶುರು ಆಗುತ್ತೆ, ಅದಕ್ಕೆ ಮೊದಲೇ ರಿಪೇರಿ ಮಾಡಿಸಿಬಿಡೋಣ ಅಂತ. ಇವತ್ತೇ ಅರ್ಜೆಂಟ್ ಏನಣ್ಣ, ಮುಂದಿನ ವಾರ ಹೋಗಬಹುದಲ್ಲ ಎಂದು ಅವನ ಕಡೆ ತಿರುಗಿ ಅಪ್ಪನಿಗೆ ಹೇಳಲು ಸನ್ನೆ ಮಾಡಿದ. ಅಳುತ್ತಿದ್ದ ಆರುಷಿ ಮುಖ ನೋಡಿ ಸುಮಿತ್ರಾ, ಸರಿ ಬಿಡಿ ಹೋಗ್ಲಿ, ಮುಂದಿನ ವಾರ ಹೋಗೋಣ ಎಂದರು. ಆರುಷಿಯನ್ನು ತೋರಿಸುತ್ತಾ ರಾಮೇಗೌಡರು ಒಪ್ಪಿದರು. ಒಂದು ವಾರದಲ್ಲಿ ಏನಾದರೂ ಬದಲಾವಣೆ ಆಗಬಹುದೆಂದು ಇಬ್ಬರು ಕಾದರು. ಏನೂ ಬದಲಾವಣೆ ಕಾಣಲಿಲ್ಲ. ಅಮೋಘ್ನ ನಡವಳಿಕೆ ಹಾಗೇ ಇತ್ತು. ಆರುಷಿ ಬೇರೇನೂ ಮಾಡಲಾಗದೆ ಮರೆಯಲ್ಲಿ ಕಣ್ಣೀರು ಹಾಕುತ್ತಾ ತನ್ನ ವಧು ಪರೀಕ್ಷೆಯ ದಿನ ನೆನಪಿಗೆ ಜಾರಿದಳು. ಅಂದು ಬೆಳಗ್ಗೆಯೇ ಆರುಷಿಯ ಅಪ್ಪ ಸಡಗರದಿಂದ ಸ್ನೇಹಿತನ ಬರುವಿಕೆಗೆ ಕಾಯುತ್ತಿದ್ದರು. ಗುರುಪ್ರಸಾದ್ ಹಾಗೂ ರಾಮೇಗೌಡರ ಗೆಳೆತನ ಸುಮಾರು ಮೂವತ್ತೈದು ವರ್ಷ ಹಳೆಯದು. ಅವರುಗಳ ಮದುವೆಗೂ ಮುಂಚಿತ ಗೆಳೆತನ. ಅವರ ಹೆಂಡತಿಯರು ಅದನ್ನು ಮುಂದು ವರಿಸಿಕೊಂಡು ಹೋಗಿದ್ದರು. ಅದರ ಮುಂದುವರಿದ ಭಾಗವೇ ಈ ವಧುಪರೀಕ್ಷೆ. ಅಮೋಘ್ ಕೆಲಸ ಸಿಕ್ಕ ಒಂದು ವರ್ಷಕ್ಕೆ ಅವನ ಮದುವೆ ಮಾಡಿ ಊರಿನಲ್ಲಿರುವ ತಮ್ಮ ಮನೆಗೆ ಹೋಗಿ ಅಲ್ಲೇ ತಮ್ಮ ಜೀವನ ಕಳೆಯಬೇಕೆಂದಿದ್ದರು ರಾಮೇಗೌಡರು. ಅದರಂತೆ ಅವರ ಗೆಳೆಯನ ಮಗಳು ಆರುಷಿ ಅವಳ ಗುಣ ರೂಪ ಎಲ್ಲವೂ ಅವರನ್ನು ತಮ್ಮ ಸೊಸೆ ಎಂದು ನಿರ್ಧರಿಸುವಂತೆ ಮಾಡಿತ್ತು. ಸುಮಿತ್ರಮ್ಮನೂ ಕೂಡ ಅವರ ನಿರ್ಧಾರಕ್ಕೆ ಹೂಗುಟ್ಟಿದರು. ಆರುಷಿ ಅಮೋಘ್ ಫೋಟೋ ನೋಡೇ ಅವನಿಗೆ ಮನಸೋತಿದ್ದಳು. ಅವನ ಬರುವಿಕೆಗೆ ಹೃದಯವನ್ನು ಹಾಸಿ ಕಾಯುತ್ತಿದ್ದಳು. ಆ ಕ್ಷಣವೂ ಬಂದಿತ್ತು. ಗಂಡಿನವರು ಬಂದು ನಡುಮನೆಯಲ್ಲಿ ಕುಳಿತರು. ಹೆಣ್ಣನ್ನು ಕರ್ಕೊಂಡು ಬನ್ನಿ ಎಂಬ ಮಾತು ಕೇಳುತ್ತಲೇ ಅವಳ ಮನಸ್ಸಿಗೆ ಪುಳಕವಾಯಿತು. ಯಾರೋ ಕಾಫಿ ಟ್ರೇ ಕೈಗೆ ಕೊಟ್ಟು ಕರೆದುಕೊಂಡು ಬಂದರು. ಕಾಫಿ ಕೊಡುತ್ತಾ ಅಮೋಘ್ ನನ್ನನ್ನು ನೋಡಲು ತವಕಿಸುತ್ತಾನೆಂದು ತಿಳಿದು ಅವನ ಮುಖ ನೋಡಿದಳು. ಆದರೆ ನೋಡಿ ನಿರಾಸೆಯಿಂದ ಮುಂದೆ ಹೋದಳು. ಅವನು ಅವಳನ್ನು ನೋಡುವ ಯಾವ ಉತ್ಸಾಹವನ್ನು ತೋರಲಿಲ್ಲ. ನಂತರ ಹುಡುಗ ಹುಡುಗಿಯ ಹತ್ತಿರ ಮಾತನಾಡಬೇಕೆಂದು ಆರುಷಿಯನ್ನು ಎಬ್ಬಿಸಿ ಅವಳ ರೂಮಿಗೆ ಕಳುಹಿಸಿದರು. ಅವಳ ರೂಮ್ ಸ್ವಚ್ಛವಾಗಿ ಒಪ್ಪವಾಗಿತ್ತು. ಅದ್ಯಾವುದರ ಪರವೇ ಇಲ್ಲದ ಅಮೋಘ್, ನೋಡಿ, ನಾನು ನಿಮ್ಮ ಹತ್ತಿರ ಒಂದು ವಿಷಯ ಮಾತನಾಡಬೇಕು. ನನಗೆ ಈ ಮದುವೆ ಇಷ್ಟ ಇಲ್ಲ. ನಾನು ನಮ್ಮ ಕಾಲೇಜಿನ ಒಂದು ಹುಡುಗಿನ ಪ್ರೀತಿಸುತ್ತಾ ಇದ್ದೇನೆ. ಅವಳಿಗೂ ನಾನು ಅಂದರೆ ಇಷ್ಟ. ಇದನ್ನು ನಮ್ಮ ತಂದೆ ಮುಂದೆ ಹೇಳಿದರೆ ಅವರು ಒಪ್ಪದೆ ಬಲವಂತದಿಂದ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ. ದಯವಿಟ್ಟು ನಿಮಗೆ ನಾನು ಇಷ್ಟ ಆಗಲಿಲ್ಲ ಅಂತ ಹೇಳಿಬಿಡಿ, ನಿಮಗೆ ಪುಣ್ಯ ಬರುತ್ತೆ. ಇಷ್ಟನ್ನು ಹೇಳಿ ಅವಳ ಉತ್ತರಕ್ಕೂ ಕಾಯದೆ ರೂಮಿನಿಂದ ಹೊರಟೇ ಬಿಟ್ಟ. ಆಕಾಶವೇ ಮೇಲೆ ಕುಸಿದು ಬಿದ್ದ ಅನುಭವ ಆರುಷಿಗಾಯಿತು. ಆರುಷಿ ಅಮೋಘ್ನ ಫೋಟೋ ನೋಡಿ ಇವನೇ ನನ್ನ ಗಂಡ ಎಂದುಕೊಂಡಿದ್ದಳು. ಅದಾದ ಹದಿನೈದು ದಿವಸಗಳಲ್ಲೇ ದೊಡ್ಡವರೆಲ್ಲ ತೀರ್ಮಾನ ಮಾಡಿ ಮದುವೆಯನ್ನು ಅದ್ಧೂರಿಯಾಗಿ ಮಾಡೇ ಬಿಟ್ಟರು. ಒಲ್ಲದ ಮನಸ್ಸಿನಿಂದಲೇ ಅಮೋಘ್ ತಾಳಿ ಕಟ್ಟಿದ್ದ. ತಾನು ಅಷ್ಟು ಕೇಳಿಕೊಂಡರೂ ಅವಳು ತನ್ನ ಪ್ರೀತಿಯನ್ನು ಉಳಿಸಲಿಲ್ಲವಲ್ಲ ಎಂಬ ಕೋಪ ಅಮೋಘ್ಗೆ ಆರುಷಿಯ ಮೇಲೆ ಇತ್ತು. ಮದುವೆಯಾದ ಮೇಲೆ ತನ್ನ ಹುಡುಗಿಯನ್ನು ನೋಡುವ ಧೈರ್ಯ ಬರದೆ ಅವನು ಒಳೊಳಗೆ ಕೊರಗುತ್ತಿದ್ದ. ಕಾಫಿ ತಗೋ ಆರುಷಿ ಎಂದಾಗಲೇ ಅವಳು ತನ್ನ ನೆನಪಿನಿಂದ ಹೊರಬಂದಿದ್ದು. ಅಯ್ಯೋ ಅತ್ತೆ, ನೀವೇಕೆ ಮಾಡೋಕೆ ಹೋದ್ರಿ, ನಾನೇ ಮಾಡ್ತಿದ್ದೆ ಎಂದಳು. ಪರವಾಗಿಲ್ಲ ಬಿಡೆ ಹುಡುಗಿ, ನೀನು ನಿನ್ನ ಗಂಡನ ಸವಿ ನೆನಪಿನಲ್ಲಿದ್ದೆ, ಅದಕ್ಕೆ ನಾನೇ ಮಾಡಿದೆ. ಒಂದೊಂದು ಸಾರಿ ನಾನು ಮಾಡಿದ ಕಾಫಿ ಕುಡಿ ಎಂದರು ನಗುತ್ತಾ. ಆರುಷಿಯ ಮುಖದ ಮೇಲಿನ ನೋವಿನ ನಗೆ ಅವರು ಗಮನಿಸದೇ ಇರಲಿಲ್ಲ. ಒಂದು ರಾತ್ರಿ ಸುಮಿತ್ರಾ ಗಂಡನ ಮುಂದೆ ನಡೆದ ವಿಷಯ ತಿಳಿಸಿ ಏನಾದರೂ ಮಾಡಲೇಬೇಕೆಂಬ ಕೋರಿಕೆ ಮುಂದಿಟ್ಟರು. ರಾತ್ರಿ ಅಮೋಘ್ ಮನೆಗೆ ಬಂದಾಗ ಎಂಟು ಗಂಟೆ ಆಗಿತ್ತು. ಎಂದಿಗಿಂತ ಸ್ವಲ್ಪ ಬೇಗ ಬಂದಿದ್ದ. ಮುಖ ಕೈಕಾಲು ತೊಳೆದು ಬಂದ ಮಗನಿಗೆ ಅಮೋಘ್ ಒಂದು ವಾಕ್ ಹೋಗೋಣ ಬರ್ತೀಯಾ ಎಂದು ಕರೆದರು ರಾಮೇಗೌಡರು. ಸರಿಯಪ್ಪ ಹೋಗೋಣ ಅಂತ ಶರ್ಟ್ ಹಾಕಿಕೊಂಡು ರೆಡಿ ಆದ. ರಾಮೇಗೌಡರು ತಮ್ಮ ಹೆಂಡತಿಯನ್ನು ಕರೆದು ಸುಮಿತ್ರಾ ನಾವು ವಾಕ್ ಹೋಗಿ ಬರ್ತೀವಿ, ಬಂದ ಮೇಲೆ ಊಟ ಮಾಡೋಣ ಅಂತ ಹೇಳಿ ಹೊರಟರು. ದಾರಿಯಲ್ಲಿ ಸ್ವಲ್ಪ ದೂರ ನಡೆದು ಸುಸ್ತಾದಂತಾಗಿ ಒಂದು ಕಲ್ಲು ಬೆಂಚಿನ ಮೇಲೆ ಕುಳಿತುಕೊಂಡರು. ನಂತರ ಮಾತನಾಡಲು ಶುರು ಮಾಡಿದರು. ಅಮೋಘ್, ನೀನು ನಮ್ಮ ಮೇಲಿನ ಗೌರವ ಪ್ರೀತಿಯಿಂದ ನಾವು ತೋರಿಸಿದ ಹುಡುಗಿನ ಮದುವೆ ಆಗಿದ್ದೀಯಾ, ತುಂಬ ಸಂತೋಷ. ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದಕ್ಕೆ thanks. ಆದರೆ ನಿನ್ನ ಮುಂದೆ ಈ ವಿಷಯ ಪ್ರಸ್ತಾಪ ಮಾಡಬೇಕಾಗಿ ಬರುತ್ತೆ ಅಂತ ನಾನು ಯಾವತ್ತೂ ಅಂದುಕೊಂಡಿರಲಿಲ್ಲ ಎಂದು ಅವನ ಭುಜದ ಮೇಲೆ ಕೈಯಾಕಿ ತೀಡುತ್ತಾ ಕಣ್ಣೀರಿಟ್ಟರು. ಅಣ್ಣ ಎಂದು ಹೇಳುತ್ತಿದ್ದವನ ಮಾತು ನಿಲ್ಲಿಸಿ ತಾವು ಮಾತನಾಡಿದರು. ನೀನು ಆರುಷಿಗೆ ಮದುವೆ ಇಷ್ಟವಿಲ್ಲ ಎಂದು ಹೇಳುವಂತೆ ಹೇಳಿದ್ದು ನನಗೆ ಗೊತ್ತು.
ಅವಳು ನಿನ್ನ ಪ್ರೀತಿ ಹಾಗೂ ಸಂತೋಷಕ್ಕಾಗಿ ತನ್ನಲ್ಲಿದ್ದ ನಿನ್ನ ಮೇಲಿನ ಪ್ರೀತಿಯನ್ನು ಕೊಂದು ನನಗೆ ಫೋನ್ ಮಾಡಿ ನೀನು ಇಷ್ಟಪಟ್ಟ ಹುಡುಗಿಯೊಡನೆ ಮದುವೆ ಮಾಡುವಂತೆ ಕೇಳಿಕೊಂಡಳು. ನಾನು ಅದರಂತೆ ನೀನು ಹೇಳಿದ ಹುಡುಗಿಯ ಮನೆಗೆ ಹೋಗಿ ಮಾತನಾಡೋಣ ಎಂದುಕೊಂಡು ಅವರ ಮನೆಗೆ ಹೋದಾಗ ತಿಳಿಯಿತು ಆ ಹುಡುಗಿ ಅಪಘಾತದಲ್ಲಿ ಸತ್ತು ಹೋದಳೆಂದು. ನೀನು ಈ ಸತ್ಯ ಕೇಳಿ ತಡೆಯಲಾರೆ ಎಂದು ತಿಳಿದು ನಾನು ನಿನ್ನ ಅಮ್ಮ ಆರುಷಿ ಮನೆಗೆ ಹೋಗಿ ನಿನ್ನ ಜೀವನ ಉದ್ಧಾರ ಮಾಡುವಂತೆ ಕೇಳಿಕೊಂಡೆವು. ಅದಕ್ಕೆ ಒಪ್ಪಿ ಆರುಷಿ ನಿನ್ನ ಮದುವೆ ಆದಳು. ಇದರಲ್ಲಿ ಆ ಮಗುವಿನದು ಯಾವ ತಪ್ಪೂ ಇಲ್ಲ. ಅವಳು ನಿನ್ನನ್ನು ತನ್ನ ಉಸಿರು ಎಂದು ಪ್ರೀತಿಸುತ್ತಾಳೆ. ಅವಳ ಮನಸ್ಸು ನೋಯಿಸಬೇಡ. ಅವಳು ತುಂಬ ಒಳ್ಳೆ ಹುಡುಗಿ. ಅವಳನ್ನು ಚೆನ್ನಾಗಿ ನೋಡಿಕೋ. ಏನಾದರೂ ನಿರ್ಧಾರ ತೆಗೆದುಕೊಂಡು ಮನೆಗೆ ಬಾ ಎಂದು ಎದ್ದು ಹೊರಟರು. ಅಮೋಘ್ ತನ್ನ ನಡವಳಿಕೆಗೆ ತಾನೇ ನಾಚಿಕೆ ಪಟ್ಟುಕೊಂಡ. ವಿನಾಕಾರಣ ಆರುಷಿ ಮನಸ್ಸು ನೋಯಿಸಿದ್ದಕ್ಕೆ ತನ್ನನ್ನು ತಾನೇ ಬೈದುಕೊಂಡ. ಒಂದು ನಿರ್ಧಾರ ಮಾಡಿಕೊಂಡು ಮನೆಗೆ ಹೊರಟ. ದಾರಿಯಲ್ಲಿ ಸಿಕ್ಕ ಮಲ್ಲಿಗೆ ಹೂವನ್ನು ಖರೀದಿಸಿ ನಗುತ್ತಾ ಮನೆಗೆ ಬಂದ. ಬಂದೊಡನೆ ಊಟಕ್ಕೆ ತಟ್ಟೆ ಹಾಕಿ ಸುಮಿತ್ರಾ ಬಡಿಸಿಯೇ ಬಿಟ್ಟರು. ಊಟ ಆಗುವವರೆಗೆ ಆರುಷಿಯನ್ನು ಕಾಣದೆ
ಪರಿತಪಿಸಿತು ಅಮೋಘ್ನ ಮನ.
ಊಟ ಮಾಡಿ ತನ್ನ ರೂಮಿಗೆ ಹೋಗಿ ಅವಳಿಗಾಗಿ ಕಾಯುತ್ತಾ ಯೋಚಿಸತೊಡಗಿದ. ಇಷ್ಟು ದಿವಸ ಅವಳ ಮುಖ ನೋಡಿದರೆ ಕಿರಿಕಿರಿಯಾಗುತ್ತಿದ್ದ ಮನಸ್ಸು ಇಂದು ಅವಳ ಒಂದು ನೋಟಕ್ಕಾಗಿ ಮಲ್ಲಿಗೆ ಹಿಡಿದು ಕಾಯುವಂತಿತ್ತು. ಆದರೆ ಅವಳು ಊಟ ಮಾಡಿ ಅಡುಗೆ ಮನೆ ಸ್ವಚ್ಛಗೊಳಿಸಿ ಬರುವುದು ಸ್ವಲ್ಪ ಸಮಯವಾಯಿತು. ಕಾಯಲಾಗದೆ ಅವನ ಮನಸ್ಸು ಪರದಾಡಿತು. ಎಲ್ಲ ಮುಗಿಸಿ ಬಂದ ಆರುಷಿ ಅಮೋಘ್ ಇನ್ನೂ ಎದ್ದಿರುವುದನ್ನು ನೋಡಿ ಅವನಿಗೆ ಹಾಲು ಇಟ್ಟು ತನ್ನ ಚಾಪೆಯನ್ನು ಹಾಸಲು ಹೋದಳು. ಅವಳ ಕೈ ಹಿಡಿದು ತಡೆದ ಅಮೋಘ್, ನನ್ನ ಯಾಕೆ ಇಷ್ಟು ಪ್ರೀತಿ ಮಾಡ್ತೀಯಾ? ನೀನು ಇಷ್ಟು ನೋಯಿಸಿದ್ರೂ ನನ್ನ ಜೀವನಕ್ಕಾಗಿ ಸಹಿಸಿಕೊಂಡೆಯಲ್ಲ, ಎಂಥ ಹುಡುಗಿ ನೀನು ಎಂದು ಎಂದವನೇ ಅವಳ ಮುಡಿಗೆ ಮಲ್ಲಿಗೆ ಮುಡಿಸಿ ತಬ್ಬಿ ನನ್ನ ಕ್ಷಮಿಸ್ತೀಯಾ ಎಂದನು. ತನ್ನ ಒಲುಮೆಯ ಜೀವ ಒಲಿದಂತೆ ಸಂತಸದಿಂದ ಕೆಂಪಾದಳು. ಅವಳ ಪ್ರೀತಿ ಗೆದ್ದಿತ್ತು. ಮಾರನೇ ದಿವಸ ಆರುಷಿ ಮುಖದಲ್ಲಿದ್ದ ಬದಲಾವಣೆ ಕಂಡ ಸಂತೋಷವನ್ನು ಅರಿತು ಸುಮಿತ್ರಮ್ಮ ಮತ್ತು ರಾಮೇಗೌಡರು ಮಗನ ಕುರಿತು, ಇನ್ನೇನಪ್ಪ, ಇನ್ನಾದರೂ ಗಂಡ ಹೆಂಡತಿ ನಮ್ಮನ್ನು ಊರಿಗೆ ಹೋಗಲು ಬಿಡ್ತೀರಾ ಎಂದು ತಮಾಷೆ ಮಾಡಿದರು. ಎಲ್ಲರೂ ಜೋರಾಗಿ ನಕ್ಕರು. ಆರುಷಿ ನಾಚಿಕೆಯಿಂದ ಒಳಗೆ ಓಡಿದಳು. ಅವಳ ಮನಸ್ಸು ಪ್ರೀತಿಯ ಪಲ್ಲಕ್ಕಿಯಲ್ಲಿ ತೇಲಾಡಿತು.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.